ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸನ್ನಿ ಸ್ಕೂಲೆಲ್ಲ ನೋಡ್ಕೊಂಡು ಬರೋಣ. ಓಯ್, ಒಳಗಡೆ ಕುಂತು ಪಪ್ಪಾಯಿ ತಿಂತಾರೆ ಯಾರ್ಯಾರ. ತಗೋಬೇಕಂತೇಳಿ ತುಂಬಾನೇ ಇಟ್ಟಿದ್ದೀನಿ, ಅವನು ಕೂಡ ತೋರಿಸ್ತೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಸಂಜೆಲಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಸನ್ನಿ ಸ್ಕೂಲ್ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಬನ್ನಿ, ನಿಮಗೂ ಸನ್ನಿ ಸ್ಕೂಲು ಯಾವ ಥರ ಇರುತ್ತೆ ನಾವಿನ್ನೂ ಫಿಕ್ಸ್ ಮಾಡಿಲ್ಲ, ನೋಡ್ತಾ ಇದ್ದೀವಿ. ಅದರಲ್ಲಿ ನೋಡೋಣ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಫಿಕ್ಸ್ ಆದಂಗೆ ಅಂತಲೇ ಅಂದ್ಕೊಳ್ಳಿ, ಯಾಕಂದರೆ ಇದು ನಮ್ಮ ಏರಿಯಾದಲ್ಲೇ ಇರೋದ್ರಿಂದ ಸ್ವಲ್ಪ ನನಗೂ ಹೋಗೋಕೆ ಬರೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು, ಅವ್ನು ಇನ್ನೂ ಇವಾಗ ನರ್ಸರಿ ಹಾಕೋದ್ರಿಂದ ಸದ್ಯಕ್ಕೆ ಇದನ್ನೇ ಇರಲಿ ಅಂದ್ಬಿಟ್ಟು ನೋಡ್ಕೊಂಡು ಬರ್ತಿದ್ದೀವಿ. ಫೈನಲ್ ಆಗಿ ಫಿಕ್ಸ್ ಆಗಿಲ್ಲ ಇನ್ನೂ, ನೋಡೋಣ ಅಂತೇಳಿ ಹೊರಡ್ತಿದ್ದೀವಿ. ಬನ್ನಿ ಹೋಗೋಣ. ಇವತ್ತು ನಾವು ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಬನ್ನಿ ಸನ್ನಿ ಸ್ಕೂಲ್ಗೆ ಹೋಗಿ ಬರೋಣ, ಯಾವ ಥರ ಇದೆ ಏನಂತೇಳಿ ನೋಡ್ಕೊಂಡು ಬರೋಣ. ಬನ್ನಿ ಸನ್ನಿ ಸ್ಕೂಲ್ಗೆ ಹೋಗಿ ಬರೋಣ. ಸನ್ನಿ ಸ್ಕೂಲೆಲ್ಲ ನೋಡ್ಕೊಂಡು ಬರೋಣ. ಸನ್ನಿ ಸ್ಕೂಲ್ಗೋಸ್ಕರ ಹೊರಟಿದ್ದೀವಿ, ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಅಂತ ಸುಮ್ಮನೆ ಜಸ್ಟ್. ಒಂದು ವಾಕ್ ಆದಂಗೆ ಆಗುತ್ತಲ್ಲ.
ನೋಡಿ, ಇದೇ ಸ್ಕೂಲು. ಒಂದು ಮನೆಯಲ್ಲಿ ಪ್ಲೇ ಗ್ರೌಂಡ್ ಥರ ಮಾಡಿದ್ದಾರೆ. ಅವರು ಟೀಚರ್ಸ್ ಆಗಲಿ ಸರ್ಸ್ ಆಗಲಿ ಯಾರೂ ಇರಲಿಲ್ಲ, ನಾವು ಸಾಯಂಕಾಲ ಟೈಮ್ ಹೋಗಿರೋದ್ರಿಂದ. ಹಾಗಾಗಿ ಅಲ್ಲಿ ಮನೆ ಪಕ್ಕದಲ್ಲಿರೋರು ನೆಕ್ಸ್ಟ್ ಡೇ ಬನ್ನಿ, ಸ್ಕೂಲು ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಫೀಸ್ ಆ್ಯಂಡ್ ಒಳಗಡೆ ಯಾವ ಥರ ಸ್ಕೂಲ್ ಇದೆ ಅಂತೇಳಿ ನಾವು ನಾಳೆ ಹೋಗಿ ನೋಡೋಣ ಅಂದ್ಕೊಂಡು ಹಾಗೆ ರಿಟರ್ನ್ ನೋಡ್ಕೊಂಡು ಒಂದು ಸುಮ್ಮನೆ ಒಂದು ವ್ಯೂ ನೋಡ್ಕೊಂಡು ಬಂದ್ವಿ ನೋಡಿ. ಇದು ಇನ್ನೂ ವಿಚಾರಿಸ್ಬೇಕು ಸ್ಕೂಲು, ಬಟ್ ಮನೆ ಎದುರುಗಡೆನೇ ಇರೋದ್ರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನಿಸುತ್ತೆ ನೋಡಿ.
ನೋಡಿ, ಇವರು ಒಳಗಡೆ ಕುಂತು ಪಪ್ಪಾಯಿ ತಿಂತಾರೆ. ಯಾರ್ಯಾರ ಅಪ್ಪ ಮಗ ಸೇರಿ ಹೊರಗಡೆ ಕುಂತು ಪಪ್ಪಾಯಿ ತಿಂತಾರೆ. ಅದು ಬಾತ್ರೂಮ್ ಮುಂದೆ.
ಬಾತ್ರೂಮ್ ಲಾಕ್ ಆಗಿದೆ, ನಾವು ಯೂಸ್ ಮಾಡಲ್ಲ, ಟೆನ್ಷನ್ ಬೇಡ.
ಏ ಸನಿ, ಕೈ ಇಡಬೇಡ ಸನಿ. ಸನ್ನಿ, ಏನಾರು ಇರ್ತಾವ, ಈ ಕಡೆ ಬಾ. ಪಪ್ಪಾಯ ತಿಂದು ಫುಲ್ ಸೂಪರ್ ಐತೆ ಸನಿ ಪಪ್ಪಾಯ. ಹೆಂಗ್ ಡವ್ ಮಾಡ್ತಿದ್ದಾನೆ ನೋಡಿ ಸನಿ. ಸನಿ, ಸನಿ, ಸೂಪರ್ ಇತ್ತ ರಜ ಪಪ್ಪಾಯ.
ಅವನ್ ಪಪ್ಪ ಬಂದ್ರೆ ಸಾಕು. ಬಾಸನು, ಕಮ್ here. ಬೂವ ಕುಡಿತೀಯಾ? ಓಕೆ ಬಂಗಾರ. ಕೈ ತಕೊಂಡ. ಬನ್ನಿ, ಸ್ವಲ್ಪ ವಾರ್ಡ್ರೋಬ್ ಕ್ಲೀನ್ ಮಾಡ್ತಾ ಇದ್ದೆ, ಹಂಗಾಗಿ ನಾನು ನನ್ನ bangals collection ತೋರ್ಸೋಣ ಅಂತೇಳಿ ನನಗೆ ಐಡಿಯಾ ಬಂತು ಸಡನ್ಲಿ. ನನ್ನ ಹತ್ರ ಜಾಸ್ತಿ ಏನ್ ಬ್ಯಾಂಗಲ್ಸ್ ಇಲ್ಲ, ಇರೋದ್ರಲ್ಲೇ ಇಷ್ಟು ಇಟ್ಕೊಂಡಿದೀನಿ. ಬಟ್ ಸಖತ್ತಾಗಿರೋ ಕಲೆಕ್ಷನ್ ಇಟ್ಕೊಂಡಿದೀನಿ ಅಂತಾನೆ ಹೇಳ್ಬೋದು ನೋಡಿ. ನನ್ಗೆ ಬ್ಯಾಂಗಲ್ಸ್ ಮುಂಚೆ ತಗೋದಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಇನ್ ಮದ್ವೆ ಆದ್ಮೇಲೆ ಸ್ಯಾರಿ ಎಲ್ಲ ಹಾಕೊಂಡ್ ಸ್ಟಾರ್ಟ್ ಮಾಡಿದ್ನಲ್ವಾ, ಅವಾಗ ನನ್ಗ ತಗೋಬೇಕಂತೇಳಿ ತುಂಬಾನೇ ಇಂಟ್ರೆಸ್ಟ್ ಬಂತು. ಹಂಗಾಗಿ ನನ್ಗೆ ಬ್ಯಾಂಗಲ್ಸ್ ಎಲ್ಲ ನೋಡಿದ್ನಲ್ವಾ, ಒಂದ್ಸಲ ನಿಮ್ ಜೊತೆಗೆ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅನ್ಸಿತ್ತು. ಅಷ್ಟೊಂದೇನ್ ಕಲೆಕ್ಷನ್ ಇಲ್ಲ, ಇರೋದ್ ಎಷ್ಟಿದೆ ಅಷ್ಟು ತೋರಿಸ್ತೀನಿ. ಬನ್ನಿ ಒಂದೊಂದಾಗಿ ತೋರಿಸ್ತೀನಿ. ನಾನು ಮೊದ್ಲಿಗೆ ಬ್ಯಾಂಗಲ್ಸ್ ತಗೊಂಡಿದ್ನಲ್ವಾ, ಇವು ಸೆಟ್ ನಾರ್ಮಲ್ ಸೆಟ್ ನ ಇದ್ರಲ್ಲಿ ಇಟ್ಕೊಂಡಿದೀನಿ. ಇನ್ನು ಫುಲ್ ಗ್ರ್ಯಾಂಡ್ ಆಗಿರೋವನ್ನ ನಾನು ಈ ತರ ಬಾಕ್ಸ್ ನ ತರಿಸಿ ಈ ತರ ಇದ್ರಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿದೀನಿ. ಈ ಬಾಕ್ಸ್ ನ ನಾನು ಮೀಶೋದಲ್ಲಿ ತರಿಸ್ಕೊಂಡಿರೋದು, ಇದನ್ ಕೂಡ ಮೀಶೋದಲ್ಲೇ ತರಿಸ್ಕೊಂಡಿರೋದು. ನಿಮ್ಗೆ ಏನಾದ್ರೂ ಬಾಕ್ಸ್ ಬೇಕಾಗಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ಲಿಂಕ್ ನ ಶೇರ್ ಮಾಡ್ತೀನಿ. ನನ್ಗೆ ನಾರ್ಮಲ್ ಆಗಿರೋ ಬ್ಯಾಂಗಲ್ಸ್ ಎಲ್ಲ ನಾನು ಇದ್ರಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇನ್ನು ಇವು ಸ್ಟೋನ್ ಇರೋವೆಲ್ಲ ಗಲೀಜಾಗ್ಬಾರ್ದಲ್ವಾ, ಮೇಲಿಂದೆಲ್ಲ ಸ್ಟೋನ್ ಹೋಗ್ಬಾರ್ದು ಅಂತೇಳಿ ಇದ್ರಲ್ಲಿ ಸ್ಟೋರ್ ಮಾಡಿದ್ದೀನಿ ನೋಡಿ. ನನ್ಗೆ ನೋಡ್ತಿರ್ಬೋದು, ತುಂಬಾ ಅಂದ್ರೆ ತುಂಬಾ ಸ್ಟೋನ್ ಇರೋವೆಲ್ಲ ಬ್ಯಾಂಗಲ್ಸ್ ಇದ್ರಲ್ಲಿ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಒಂದೊಂದಾಗಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಇದಾವೆ ಅಂತ. ಇವು ಕೂಡ ನಾನು ಒಂದೊಂದಾಗಿ ಎಲ್ಲಾನು ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಡಿಸೈನ್ ನೋಡಕ್ಕೆ ಸೇಮ್ ಪ್ಲೇನ್ ಅನ್ಸ್ತಿರ್ಬೋದು, ಬಟ್ ಡಿಸೈನ್ಸ್ ಎಲ್ಲ ಚೇಂಜಸ್ ಚೇಂಜಸ್ ಇದಾವೆ ಇದ್ರಲ್ಲೂ ಕೂಡ. ನಾನು ಮುಂಚೆ ಸ್ಯಾರಿಗೆಲ್ಲ ನಾನು ಜಾಸ್ತಿ ಸ್ಟೋನ್ ಎಲ್ಲ ತಗೊಂತಿರ್ಲಿಲ್ಲ, ಸಿಂಪಲ್ ಆಗಿ ಸ್ಯಾರಿ ಮ್ಯಾಚಿಂಗ್ ಕಲರ್ ಇದ್ರೆ ಸಾಕು ಅನ್ಕೊಂತಿದ್ದೆ. ಆಮೇಲೆ ಈ ತರ ಟ್ರೆಂಡಿಂಗ್ ಸ್ಟಾರ್ಟ್ ಆಯ್ತಲ್ವಾ, ಈ ತರನು ಒಂದ್ ಸ್ವಲ್ಪ ತಗೊಂಡೆ. ಇದ್ರಲ್ಲಿ ಸ್ವಲ್ಪ ಬ್ರಾಸ್ಲೆಟ್ ಕೂಡ ಹಾಕಿಟ್ಟಿದ್ದೀನಿ, ಅವನು ಕೂಡ ತೋರಿಸ್ತೀನಿ. ಇದ್ರಲ್ಲಿ ಯಾವ ಬ್ರಾಸ್ಲೆಟ್ ಇದಾವೆ ಅವಷ್ಟೇ ತೋರಿಸ್ತೀನಿ. ಬನ್ನಿ ಕಂಟಿನ್ಯೂ ಮಾಡಾಗಿ ತೋರಿಸ್ತೀನಿ.
ಈ ಬ್ಯಾಂಗಲ್ಸ್ ಬಂದ್ಬಿಟ್ಟು ನಾನು ಎರಡು ಬ್ಯಾಂಗಲ್ಸ್ ಇದಾವೆ ಇದರಲ್ಲಿ. ಒಂದ್ ಸ್ಯಾರಿ ಕಲರ್ ಕಾಂಬಿನೇಷನ್ ಆಗ್ಲಿ ಅಂದ್ಬಿಟ್ಟು ಈ ತರ ಚಾಕ್ಲೇಟ್ ಅಂಡ್ ಬ್ಲೂ ಕಲರ್ ನ ಮ್ಯಾಚ್ ಮಾಡಿ ಈ ತರ ಇಟ್ಕೊಂಡಿದ್ನಲ್ವಾ, ಅದನ್ನ ಹಾಗೆ ಬಿಟ್ಬಿಟ್ಟಿದ್ದೀನಿ ನೋಡಿ. ಇವು ಕೂಡ ಪ್ಲೇನ್ ವೆಲ್ವೆಟ್ ಅಲ್ಲಿ ಬರ್ತವೆ. ಮುಂಚೆಲ್ಲ ಇದೇ ತರನೇ ಸೇಮ್ ಬ್ಯಾಂಗಲ್ಸ್ ನ ನಾನು ನೋಡ್ತಿರ್ಬೋದು, ತುಂಬಾ ಕಲರ್ ಕಲರ್ ಅಲ್ಲಿ ತಗೊಂಡಿದ್ದೆ. ಮೀಶೋದಲ್ಲಿ ಸೆಟ್ ಬರ್ತವೆ ಇವು. ಇವು ಕೂಡ ನೀವು ಬೇಕಾದ್ರೆ ಸಾರಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ಲಿಂಕ್ ಕಳಿಸ್ತೀನಿ. ಇವು ಕೂಡ ನಾನು ಮೀಶೋದಲ್ಲೇ ಬ್ಯಾಂಗಲ್ಸ್ ತಗೊಂಡಿರೋದು. ವೆಲ್ವೆಟ್ ಏನ್ ಬ್ಯಾಂಗಲ್ಸ್ ಇದಾವಲ್ವಾ, ಅವ್ನ್ ಮಾತ್ರ ನಾನು ಮೀಶೋದಲ್ಲೇ ತಗೊಂಡಿರೋದು. ಏನು ಇವೆಲ್ಲ ನೋಡ್ತಿರ್ಬೋದು, ಇವೆಲ್ಲ ವೆಲ್ವೆಟ್ ಬ್ಯಾಂಗಲ್ಸೇ. ಇವು ಕೂಡ ವೆಲ್ವೆಟೆ ಕಾಂಬಿನೇಷನ್ ಮಾಡಿ ಹಾಕೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಮೀಶೋದಲ್ಲಿ ಎಷ್ಟಂದ್ರೆ ಒಂದು 6-7 ಡಜನ್ ಏನೋ ತರಿಸ್ಕೊಂಡಿದ್ದೆ. ತುಂಬಾನೇ ಚೆನ್ನಾಗಿ ಬಂದಿದಾವೆ. ನಾನು 1 ಇಯರ್ ಮೇಲೆ ಆಯ್ತು ತರಿಸ್ಕೊಂಡು, ತುಂಬಾನೇ ಚೆನ್ನಾಗಿ ಬಂದಿದಾವೆ. ಈ ಬ್ಯಾಂಗಲ್ಸ್ ಅಂತೂ ಗೋಲ್ಡ್ ಬ್ಯಾಂಗಲ್ಸ್ ಗಿಂತ ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತಾನೆ ಹೇಳ್ಬೋದು. ನೋಡ್ತಿರ್ಬೋದು, ಪಿಕಾಕ್ ಡಿಸೈನ್ ಇದೆ. ನಾನು ಎಷ್ಟು ಸಲ ವೇರ್ ಮಾಡಿದ್ದೀನಿ ಅಂದ್ರೆ ಅಷ್ಟು ಸಲನು ಎಲ್ರು ಗೋಲ್ಡಾ ಗೋಲ್ಡಾ ಅಂತಾನೆ ಕೇಳಿದ್ದಾರೆ. ಬಟ್ ಗೋಲ್ಡ್ ಅಲ್ಲ ಇದು. ಈ ತರ ಡಿಸೈನ್ ಬರುತ್ತೆ ನೋಡಿ. ಅಂದ್ರೆ ಇವಾಗ ಯಾವಾದ್ರೂ ಸ್ಯಾರಿ ಮೇಲೆ ಬ್ಯಾಂಗಲ್ಸ್ ಅಲ್ಲಿ ಸೆಂಟ್ರಲ್ಲಿ ಹಾಕೊಂಡ್ರೆ ತುಂಬಾ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಪಿಕಾಕ್ ಡಿಸೈನ್ ಇದೆ ನೋಡಿ. ಇದು ನಾನೆಲ್ಲೋ ಹೊರಗಡೆ ತಗೊಂಡಿರೋದು. ಸಾರಿ, ನಾನು ಹುಬ್ಳಿಗೆ ಹೋಗಿದ್ದೆ ನನ್ನ ಮದ್ವೆ ಟೈಮಲ್ಲಿ. ನೋಡಿ, ನನ್ನ ಮದ್ವೆ ಟೈಮಲ್ಲಿ ತಗೊಂಡಿರೋ ಬ್ಯಾಂಗಲ್ಸ್ ಇವು. ಇನ್ನೂ ಕಲರ್ ಶೇಡ್ ಆಗಿಲ್ಲ, ಅದೇ ತರ ಸೇಮ್ ಏನಿದೆ ಅಲ್ಲ ಅದೇ ತರನೇ ಇದೆ. ಇನ್ನೊಂದ್ ಸೆಟ್ ತಗೊಂಡಿದ್ದೆ, ಇದು ನಮ್ ಸಿಸ್ಟರ್ ಹತ್ರ ಇದೆ. ತುಂಬಾನೇ ಚೆನ್ನಾಗ್ ಬಂದಿದೆ ಅಂತಾನೆ ಹೇಳ್ಬೋದು. ನಾನು ಹುಬ್ಳಿ ಶಾಪಿಂಗ್ ಹೋದಾಗ ತಗೊಂಡ್ ಬಂದಿರೋದಿದು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ ಕೆಳಗಡೆನು ಸೇಮ್ ವೆಲ್ವೆಟ್ ಬ್ಯಾಂಗಲ್ಸೆ ನೋಡ್ತಿರ್ಬೋದು. ನಾನು ಈ ತರ ತುಂಬಾನೇ ತಗೊಂಡಿದ್ದೆ. ಸೆಟಪ್ ಬಾಕ್ಸ್ ಅಲ್ಲಿ ಬಂದಿತ್ತಲ್ವಾ, ಕಾಂಬ್ ಬಂದಿತ್ತು, ಅದ್ರಲ್ಲಿ ತಗೊಂಡಿದ್ದೆ. ನೋಡ್ತಿರ್ಬೋದು, ಇವೆಲ್ಲ ತುಂಬಾನೇ ಚೆನ್ನಾಗಿದ್ದಾವೆ. ಇನ್ನೂ ಕಲರ್ ಹೋಗಿಲ್ಲ 1 ಇಯರ್ ಮೇಲೆ ಆದ್ರೂನು. ಇದು ಬಂದ್ಬಿಟ್ಟು ಸೆಟ್, ಇದು ವೆಲ್ವೆಟ್ ಅಲ್ಲ, ಈ ತರ ನೋಡ್ತಿರ್ಬೋದು, ಈ ತರ ಸೆಟ್. ಇದ್ರಲ್ಲೆಲ್ಲ ಈ ತರ ಶೈನಿಂಗ್ ಶೈನಿಂಗ್ ಬ್ಯಾಂಗಲ್ಸ್ ಇದ್ವು. ಬಟ್ ಅವೆಲ್ಲ ಫುಲ್ಲು ಹಾಳಾಗೋಗ್ಬಿಟ್ವು. ಅವನ್ನೆಲ್ಲ ತೆಗ್ದ್ಬಿಟ್ಟು ಇದನ್ನಷ್ಟೇ ಇಟ್ಕೊಂಡಿದ್ದೀನಿ. ಇವು ಮಾತ್ರ ಚೆನ್ನಾಗಿ ಬಂದಿದ್ದಾವೆ. ಹಿಂಗ ಫೈನಲ್ ಆಗಿ ಆ ಕಡೆ ಈ ಕಡೆ ಹಾಕವಿರ್ತಾವಲ್ಲ, ಅವು ಸ್ವಲ್ಪ ಕಲರ್ ಮಿಂಚೆಲ್ಲ ಬಿದ್ಬಿಟ್ಟು ಕಲರ್ ಎಲ್ಲ ಶೇಡ್ ಆಗೋಗ್ಬಿಟ್ವು. ಹಂಗಾಗಿ ಅವನು ನಾನು ತೆಗ್ದಾಕ್ಬಿಟ್ಟು ಇಷ್ಟೇ ಇಟ್ಕೊಂಡಿದ್ದೀನಿ ನೋಡಿ. ಇನ್ ನೀವು ಬಂದ್ಬಿಟ್ರೆ ಫ್ಯಾನ್ಸಿ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು ನೋಡಿ. ಇಲ್ಲಿ ಕೆಳಗಡೆ ಇದಾವಲ್ವಾ, ಅದ್ರಲ್ಲಿ ಬಂದಿರವ್ ಇವು. ನಾನು ಇವನ್ನ ಸಪ್ರೇಟ್ ಅವನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಯಾಕಂದ್ರೆ ಇವು ಪಾರ್ಟಿ ವೇರ್ಗೆ ನಡೀತವೆ, ಇವು ನಾರ್ಮಲ್ ಪಾರ್ಟಿ ಸ್ಯಾರೀಸ್ಗೆ ನಡೀತಾವೆ, ಅವೆಲ್ಲ ಡ್ರೆಸ್ಸಿಗೆ ನಡೀತಂತೇಳಿ ಒಂದೇ ಬ್ಯಾಂಗಲ್ಸ್ ನ ಸಪ್ರೇಟ್ ಸಪ್ರೇಟ್ ಹಾಕಿ ಇಟ್ಟಿದ್ದೀನಿ. ಇವು ಕೂಡ ಚೆನ್ನಾಗಿ ಬಂದಿದಾವೆ. ನಾನು ನೆಕ್ಸ್ಟ್ ಇದು ಕೂಡ ನಾನು ಥ್ರೆಡ್, ಇದು ಥ್ರೆಡ್ ಅಲ್ಲಿ ಮಾಡಿರೋದು. ನಾನು ಇವು ಕೂಡ ಮೀಶೋದಲ್ಲೇ ತರಿಸ್ಕೊಂಡಿರೋದು. ತುಂಬಾನೇ ಚೆನ್ನಾಗಿ ಬಂದಿದಾವ ಅಂತಾನೆ ಹೇಳ್ಬೋದು ನೋಡಿ. ಕಾಣಿಸ್ತಿರ್ಬೋದು ನಿಮ್ಗೆ. ಎಲ್ಲಾನು ಕಳ್ಕೊಂಡ್ ಬಿಟ್ಟಿದ್ದೀನಿ. ಇವನ್ನ ಎಲ್ಲಿ ಕಳ್ಕೊಂಡಿದ್ದೀನಿ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ಇವು ಬಂದ್ಬಿಟ್ಟು ವೆಲ್ವೆಟೆ. ಇದು ನೆಕ್ಸ್ಟ್ ಇವು ನಾರ್ಮಲ್ ಆಗಿ ಗೋಟು, ಇವು ನಮ್ಮ ಅಕ್ಕ ಕೊಟ್ಟಿರವು. ನೆಕ್ಸ್ಟ್ ಇವು ನಮ್ಮ ಅತ್ತೆ ಹತ್ರ ಇರೋ ತಗೊಂಡ್ ಬಂದಿರೋದು. ಇದು ಒಂದ್ ಸೆಟ್ ನಾರ್ಮಲ್ ಆಗಿ ಬ್ಯಾಂಗಲ್ ಅಲ್ಲಿ ಇರೋದು. ಅದು ಹಾಗೆ ಹೀಗೆ ಯಾವ ತರ ಇಟ್ಟಿದ್ದೀನಿ ಆ ತರನೇ ತೋರ್ಸ್ಬಿಡ್ತಿದ್ದೀನಿ. ಅಲ್ಲೊಂದ್ ಇಲ್ಲೊಂದ್ ಬಂದ್ಬಿಟ್ಟಿದಾವೆ. ಇವು ಕೂಡ ನಾನು ಹೇಳಿದ್ನಲ್ವಾ, ಅದು ಇದು ಸೇಮ್ ಸೆಟ್ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿದಾವಲ್ವಾ. ನಾನು ಅದು ಫುಲ್ ಎರಡು ಹಾಕೊಂಡ್ರೆ ಫುಲ್ ಚೆನ್ನಾಗ್ ಕಾಣಿಸಲ್ಲ ಅಂದ್ಬಿಟ್ಟು ಇದು ಸಪ್ರೇಟ್ ಅದು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಈ ತರ ಒಂದೊಂದು ಹಾಕೋಕ್ಕೂ ಚೆನ್ನಾಗಿರುತ್ತೆ ಇವು. ಫುಲ್ ಸೆಟ್ ಚೆನ್ನಾಗ್ ಅನ್ಸಲ್ಲ ಅಂದ್ಬಿಟ್ಟು ಇವನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇವನು ಕೂಡ ತುಂಬಾನೇ ಚೆನ್ನಾಗ್ ಬಂದಿದಾವೆ. ಇವನು ಯಾವ ಆನ್ಲೈನ್ ಅಲ್ಲ, ಸಪ್ರೇಟ್ ಆಗಿ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇಳ್ದ್ನಲ್ವಾ ಇನ್ನೊಂದ್ ಸೆಟ್ ತಗೊಂಡಿದ್ದೀನಿ ಅಂತೇಳಿ. ಇದು ಎರಡು ಬ್ಯಾಂಗಲ್ಸ್ ಇದಾವೆ. ಇದ್ರದ್ದು ಒಂದ್ ಸೆಟ್ ನಮ್ ಸಿಸ್ಟರ್ ಹತ್ರ ಉಳ್ಕೊಂಡ್ಬಿಟ್ಟಿದೆ. ಇವು ಕೂಡ ಸೇಮ್ ನಾವು ಹುಬ್ಳಿಯಲ್ಲೇ ತಗೊಂಡಿರೋದ್ ನೋಡಿ. ಇವು ಕೂಡ ಯಾವ ಗೋಲ್ಡಿಗೂ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಕಲರ್ ಕೂಡ ಹೋಗಿಲ್ಲ. ನನ್ ಮ್ಯಾರೇಜ್ ಆಗಿ 4 ಇಯರ್ಸ್ ಆಗ್ತಾ ಬಂತು, ಕಲರ್ ಕೂಡ ಶೇಡ್ ಆಗಿಲ್ಲ ಇನ್ನು. ಇವು ನಾರ್ಮಲ್ ಆಗಿ ಬ್ಯಾಂಗಲ್ಸ್, ಇವು ಕೂಡ ಒಂಥರ ಮುತ್ತಿನ ತರ ಇದಾವಲ್ವಾ, ಚೆನ್ನಾಗಿ ಅನ್ಸಂತೇಳಿ ಇವನ್ ತಗೊಂಡ್ಬಿಟ್ ಯಾವ್ದೋ ಒಂದ್ ಜಾತ್ರೆಯಲ್ಲಿ ತಗೊಂಡಿದ್ದೆ. ಇವು ಕೂಡ ಸಖತ್ತಾಗಿದಾವೆ ನೋಡಿ. ನೆಕ್ಸ್ಟ್ ಯಾವ್ದಾದ್ರು ಗೋಟು ಡ್ರೆಸ್ ಮೇಲೆ ಅಂಡ್ ಒಂದೇ ವೇರ್ ಮಾಡಿದ್ರೆ ಪ್ಯಾಂಟ್ ಶರ್ಟ್ ಮೇಲೆ ಒಂಥರ ಬ್ರಾಸ್ಲೆಟ್ ತರ ಅಂತ ಅಂದ್ಬಿಟ್ಟು ಈ ತರ ಎರಡು ಗೋಟು ನಮ್ಮೂರಲ್ಲೇ ತಗೊಂಡಿರೋದು. ಇನ್ ನೀವು ಬಂದ್ರೆ ಒನ್ ಟೈಮ್ ಅಲ್ಲಿ ಟ್ರೆಂಡಿಂಗ್ ಆಗಿರೋ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ತಗೊಂಡ್ಬಿಟ್ಟಿದ್ದೆ ನಾನು. ಇವು ನನ್ಗೆ ಜಾತ್ರೆಯಲ್ಲಿ ನಮ್ ಸಿಸ್ಟರ್ ತೆಗೆದುಕೊಟ್ಟಿದ್ರು ನೋಡಿ.
ಇಷ್ಟು ಇದ್ರಲ್ಲಿ ಬ್ಯಾಂಗಲ್ಸ್ ಸ್ಟೋರೇಜ್ ಅಲ್ಲಿ ಇರ್ತಕ್ಕಂಥ collestions ನೋಡಿ ಇಷ್ಟು. ಇನ್ ನೆಕ್ಸ್ಟ್ ಬಂದ್ರೆ ಬಾಕ್ಸ್ ಅಲ್ಲಿರೋ collestions. ಬಾಕ್ಸ್ ಅಲ್ಲಿರೋ collestions ಒಂದೊಂದು ತೋರಿಸ್ಕೊಂತ ಬಂದ್ಬಿಡ್ತೀನಿ. ಇವು ಫುಲ್ ಸ್ಟೋನ್ ಅಂತಾನೆ ಹೇಳ್ಬೋದು, ನೋಡ್ತಿರ್ಬೋದು. ಇವು ನೋಡಿ ರೆಡ್ ಅಲ್ಲಿ ಇದಾವೆ ಇವು ಕಲರು. ಯಾವ್ದಾದ್ರು ಫುಲ್ ಚೆನ್ನಾಗಿರೋ ಬಾರ್ಡರ್ ಸ್ಯಾರಿ ಮೇಲೆ ಹಾಕೋಬಹುದು, ಚೆನ್ನಾಗಿ ಬರುತ್ತೆ. ಇವು blue and cream colour combination ಅಲ್ಲಿ ಇವು ಕೂಡ ತುಂಬಾನೇ ಸಖತ್ತಿದಾವೆ. ನಾನು ಇದ್ರಲ್ಲಿ ಏನ್ ಬ್ಯಾಂಗಲ್ಸ್ ಹಾಕಿದ್ದೀನಲ್ಲ ಅವೆಲ್ಲ ನಮ್ಮೂರ್ ಜಾತ್ರೆಯಲ್ಲಿ ಶಾಪಿಂಗ್ ಮಾಡಿದ್ದು. ಈ ಸಲ ಅಲ್ಲ, ಈ ಸಲ ಮಾಡಿದ್ದು ಸ್ವಲ್ಪ ಇದಾವೆ, ಬಟ್ ಲಾಸ್ಟ್ ಇಯರ್ ಜಾತ್ರೆ ಅಲ್ಲೆಲ್ಲ ತಗೊಂಡಿರೋ ನೋಡಿ. ಇವು ಕೂಡ ಒಂಥರ ಪಿಂಕ್ ಅಲ್ಲಿ ಇದಾವೆ. ಲೈಟಿಂಗ್ಗೆ ನನಗೂನು ಗೊತ್ತಾಗ್ತಾ ಇಲ್ಲ, ಪಿಂಕ್ ಅಲ್ಲಿ ಇದಾವೆ ನೋಡಿ. ಆಲ್ ಕಲರ್ಸ್ ನನ್ನ ಹತ್ರ ಇದಾವೆ. ಆಲ್ಮೋಸ್ಟ್ ಅಲ್ಲೆಲ್ಲ ಹುಡುಗಿಯರ ಹತ್ರ ಕಾಮನ್ ಆಗಿ ಇರೋದೆ, ನನ್ನ ಹತ್ರ ಅಂತ ಏನ್ ಸ್ಪೆಷಲ್ ಇಲ್ಲ. ಹುಡುಗಿಯರಿಗೆ ಅಂದ್ರೆ ಇದೇ ಸಡಗರ ಅಲ್ವಾ, ಬ್ಯಾಂಗಲ್ಸು, ಸ್ಯಾರಿ, ಇಯರಿಂಗ್ಸ್. ನನ್ನ ಹತ್ರ ಇಯರಿಂಗ್ಸ್ ಕೂಡ ತುಂಬಾನೇ ಇದಾವೆ. ಅದ್ರ collestions ಕೂಡ ಒಂದ್ಸಲ ಮಾಡಿ ಹಾಕ್ತೀನಿ ನಿಮ್ಗೆ. ಟೈಮ್ ಸಿಗ್ತಾ ಇಲ್ಲ ನನ್ಗೆ. ಇದು ಕೂಡ ಸೇಮ್ ಇಲ್ಲಿ ಹಾಕಿದ್ನಲ್ವಾ ಅದೇ ಸೆಟ್ ನೋಡಿ, ಬ್ಲಾಕ್ ಕಲರ್ ಅಲ್ಲಿ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬ್ಲೂ ಕಲರ್, ಪರ್ಪಲ್ ಸಾರಿ, ನಾನೇನು ಬಟ್ಟೆ ವೇರ್ ಮಾಡಿದ್ದೀನಲ್ಲ ಡ್ರೆಸ್, ಆ ಕಲರ್ ಅಲ್ಲಿ ಇದೆ. ಇವು ಕೂಡ ತುಂಬಾನೇ ಚೆನ್ನಾಗಿದ್ದಾವೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಲರ್ ತುಂಬಾನೇ ಇದಾವೆ, ಚೆನ್ನಾಗಿದ್ದಾವೆ ನೋಡಿ. ಇದ್ರಲ್ಲಿ ಏನ್ ಬಂದ್ಬಿಟ್ಟಂದ್ರೆ ಇವು ಥ್ರೆಡ್ ಬ್ಯಾಂಗಲ್ಸ್, ಇವು ತುಂಬಾನೇ ಚೆನ್ನಾಗಿದ್ದಾವೆ. ಅದ್ರ ಜೊತೆಗೆ ಬಂದಿರೋ ಈ ಸ್ಟೋನ್ ಬ್ಯಾಂಗಲ್ಸ್ ಏನಿದಾವೆ ಫುಲ್ ಕಲರ್ ಶೇಡ್ ಆಗೋಗ್ಬಿಟ್ಟಿದಾವೆ. ಇರ್ಲಿ ಬಿಡು ಅಂತ ಹಾಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬ್ರಾಸ್ಲೆಟ್ ನ ಹಾಕಿದ್ದೀನಿ ನೋಡಿ, ಇದು ತುಂಬಾ ಅಂದ್ರೆ ತುಂಬಾನೇ ಇಷ್ಟ ನನ್ಗೆ. ನೆಕ್ಸ್ಟ್ ಇದು ಒಂದು ನನ್ನ ಇಲ್ಲೇ ಅಂದ್ರೆ ನಂಗೆ ಮಿಸ್ ಆಗೋಗ್ಬಿಡುತ್ತಂತ ಬ್ಯಾಂಗಲ್ ಸ್ಟ್ಯಾಂಡ್ ಅಲ್ಲೇ ಹಾಕಿಟ್ಕೊಂಡ್ ಬಿಟ್ಟಿರ್ತೀನಿ. ಆಮೇಲೆ ನೆಕ್ಸ್ಟ್ ಎಲ್ಗಾದ್ರೂ ಹಾಕೊಂಡು ಹೋಗಕ್ ಈಸಿ ಆಗ್ಬಿಡುತ್ತೆ ಅಂದ್ಬಿಟ್ಟು. ನೀವು ಕೂಡ ಹೀಗೆ ಮಾಡ್ತೀರಾ? ನಾನು ಮರ್ತ್ ಬಿಡ್ತೀನಿ ಅಂತೇಳಿ ನಾನು ಯಾವ್ದು ಜಾಸ್ತಿ ನೀಟಾಗಿ ಇಟ್ಟಿರ್ತೀನಲ್ವಾ ಅದ್ರಲ್ಲಿ ಹಾಕ್ಬಿಟ್ರೆ ಸೇಫ್ ಆಗಿರುತ್ತೆ ಅಂದ್ಬಿಟ್ಟು ಒಂದೊಂದು ಅದ್ರಲ್ಲೇ ಜೋಡಿಸಿ ಇಟ್ಬಿಟ್ಟಿರ್ತೀನಿ ನೋಡಿ. ಇನ್ನು ಈ ಕಡೆ ಸ್ಟ್ಯಾಂಡ್ ಬಂದ್ರೆ, ಈ ಸ್ಟ್ಯಾಂಡ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗಿದೆ ನನ್ಗೆ. ಇದು ಬಾಕ್ಸ್ ಯಾವುದೇ ರೀತಿ ಗಲೀಜಾಗಲ್ಲ, ಏನಿಲ್ಲ. ಈ ಬ್ಯಾಂಗಲ್ಸ್ ನ ನಮ್ಮ ಆಂಟಿ ನನ್ಗೆ ಕೊಡ್ಸಿರೋದು, ಈ ಜಾತ್ರೆಯಲ್ಲೇ ಕೊಡ್ಸಿರೋದು. ಒಂಥರ ಫುಲ್ ಯೂನಿಕ್ ಆಗಿದೆ ಅಂತಾನೆ ಹೇಳ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಈ ಬ್ಯಾಂಗಲ್ಸ್.
ಸೆಂಟ್ರಲ್ಲಿ ವೈಟ್ ಕಲರ್ ಮುತ್ತು ಬಂದಿದಾವೆ. ಆ ಕಡೆ ಈ ಕಡೆ ಗ್ರೀನ್ ಅಂಡ್ ಪಿಂಕ್ ಅಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ಯಾವ ಸ್ಯಾರಿಗಾದ್ರೂ ಯಾವ ಡ್ರೆಸ್ಸಿಗಾದ್ರೂ ಚೆನ್ನಾಗಿ ಮ್ಯಾಚ್ ಆಗುತ್ತಂತಾನೆ ಹೇಳ್ಬೋದು. ನಂಗಂತೂ ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ಈ ಬ್ಯಾಂಗಲ್ಸ್ ಕೂಡ ನಾನು ಇದೇ ಜಾತ್ರೆಯಲ್ಲೇ ತಗೊಂಡಿರೋದು, ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ಇದು ನೋಡಿ, ಇದೊಂಥರ ಯುನಿಕ್ ಆಗಿ ಇದೆ ಬ್ಯಾಂಗಲ್ಸ್. ಇದು ಕೂಡ ನನಗೆ ತುಂಬಾನೇ ಇಷ್ಟ. ನೆಕ್ಸ್ಟ್ ನಾರ್ಮಲ್ ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ, ಇದು ಕೂಡ ಒಂದ್ ತಗೊಂಡೆ. ಚೆನ್ನಾಗಿದಾವಲ್ವಾ ಬ್ಯಾಂಗಲ್ಸ್ ಬಂದ್ಬಿಟ್ಟು ಎಲ್ಲ ಬ್ಯಾಂಗಲ್ಸ್ ಚೆನ್ನಾಗೇ ಇರ್ತವೆ. ಜಾತ್ರೆಯಲ್ಲಿ ನೋಡ್ಬೇಕು ಯಾವ ತಗೋಬೇಕು ಯಾವ ತಗೋಬಾರ್ದು ಎಲ್ಲಾನು ಗೊತ್ತೇ ಆಗಲ್ಲ. ಹಳ್ಳಿ ಕಡೆ ಬಂದ್ರೆ ಎಲ್ರಿಗೂ ಗೊತ್ತೇ ಇರುತ್ತೆ. ಅದ್ರಲ್ಲಂತೂ ಉತ್ತರ ಕರ್ನಾಟಕ ಕಡೆ ತುಂಬಾ ಈ ತರ ಜಾತ್ರೆಗಳು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಎಲ್ಲ ಜಾತ್ರೆಗಳು ಈ ತರ ಹಬ್ಬಗಳ ತರ ಆಚರಣೆ ಮಾಡ್ತಾರೆ. ಅಲ್ಲಿ ಈ ತರ ಎಲ್ಲ ತಗೊಳ್ಳಿಕ್ಕೆ ತುಂಬಾ ಕಡಿಮೆ ರೇಟಲ್ಲಿ ಇರುತ್ತೆ. ಇದು ಒಂದು ಬ್ರಾಸ್ಲೆಟ್. ನೆಕ್ಸ್ಟ್ ಬ್ಯಾಂಗಲ್ಸ್ ಆಗ್ಲೇ ತೋರಿಸಿದ್ನಲ್ವಾ, ಅದೇ ತರ ಸೇಮ್. ಇದು ಬ್ಯಾಂಗಲ್ಸ್ ಕಮ್ ಬ್ರಾಸ್ಲೆಟ್ ಅಂತಾನೆ ಹೇಳ್ಬೋದು ನೋಡಿ. ಒಂದು ಬೇಕಾದ್ರೂ ನಾವು ಯೂಸ್ ಮಾಡ್ಬೋದು, ಒಂದ್ ವಾಚ್ ಹಾಕೋಬಹುದು, ಇಲ್ಲ ಎರಡು ಕೂಡ ಯೂಸ್ ಮಾಡ್ಬೋದು. ಇದನ್ನು ಕೂಡ ನಾನು ಮೀಶೋದಲ್ಲೇ ಆರ್ಡರ್ ಮಾಡಿ ತರಿಸ್ಕೊಂಡಿರೋದು. ಮೀಶೋ ಇಲ್ಲ ಮಿಂತ್ರ ಅನ್ಕೊಂತೀನಿ, ನನ್ಗೆ ನೆನ್ಪ್ ಬರ್ತಿಲ್ಲ. ಇದು ಕೂಡ ನಾನು ನಿಮ್ಗೆ ಲಿಂಕ್, ಬ್ಯಾಂಗಲ್ಸ್ ಲಿಂಕ್ ಅಂದ್ರೆ ನಾನು ಎಲ್ಲಾನು ಕಳಿಸ್ತೀನಿ. ನೆಕ್ಸ್ಟ್ ಇದು ಬಂದು ಸೇಮ್ ನಾನು ಹುಬ್ಳಿಯಲ್ಲೇ ತಗೊಂಡಿರೋದು ಬ್ಯಾಂಗಲ್ಸು. ನೋಡ್ತಿರ್ಬೋದು, ನಾನು ಹುಬ್ಳಿಯಲ್ಲಿ ತಗೊಂಡಿರೋ ಬ್ಯಾಂಗಲ್ಸ್ ಯಾವ ಕೂಡ ಕಲರ್ ಶೇಡ್ ಆಗಿಲ್ಲ, ಎಲ್ಲಾನು ತುಂಬಾ ಚೆನ್ನಾಗೇ ಇದಾವೆ. ಇನ್ನು ಇವು ಬಂದ್ಬಿಟ್ರೆ ಡೈಲಿ ಯೂಸಿಗೆ ಅಂತ ನಾನು ಹಾಕೊಳ್ಳಿಕ್ಕೆ ಅಂತ ತಗೊಂಡಿರೋದು ನೋಡಿ ಇವೆರಡು. ಇದು ಕೂಡ ಡೈಲಿ ಮನೇಲಿ ಹಾಕೊಂಡು ಇಲ್ಲ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಹಾಕೊಳ್ಳಿಕ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಅವನ್ನೆರಡು ತಗೊಂಡಿರೋದು ನೋಡಿ. ಇಷ್ಟ ಆಗಿತ್ತು ನನ್ನ bangals collestions. ಇನ್ನು ತುಂಬಾ ಅಂದ್ರೆ ತುಂಬಾ ಇದ್ವು, ಎಲ್ಲಾನು ಈ ತರ ಗೊತ್ತಲ್ವಾ, ಇವತ್ತ ತೆಗ್ದಾಕ್ಬಿಟ್ಟಿದ್ದೀನಿ, ಸಾರಿ. ಈ ತರ ಸ್ಟೋನ್ ಎಲ್ಲ ಹೋಗ್ಬಿಟ್ಟಿರವು, ಹಳೆವು, ಅವನ್ನೆಲ್ಲಾನು ನಾನು ತೆಗ್ದು ಹಾಕ್ಬಿಟ್ಟಿದ್ದೀನಿ. ಯಾಕಂದ್ರೆ ಎಲ್ಲಾನು ಹಾಕೊಳ್ಳೋದಿಲ್ಲ ಬಿಡೋದಿಲ್ಲ, ತುಂಬಾನೇ ವೇಸ್ಟ್ ಆಗ್ತಾ ಇದ್ವು. ಜಾಗನು ಸ್ಪೇಸ್ ಕೂಡ ಹಿಡಿತಾ ಇದ್ವಲ್ವಾ, ಹಾಗಾಗಿ ಸುಮ್ನೆ ಎಲ್ಲಾನು ತೆಗ್ದು ಹಾಕ್ಬಿಟ್ಟಿದ್ದೀನಿ ನೋಡಿ. ಅಯ್ಯೋ ಯಾಕೋ ಕುಂದಿರ್ತಾನೆ ಇಲ್ಲ ನೋಡಿ. ಇದೇ ತರ ಒಂದು ತೆಗ್ದು ಕುಂದಿರ್ಸಿದ್ರೆ ಕುಂತ್ಕೊಂಡ್ಬಿಡುತ್ತೆ.
ನೋಡ್ತಿರ್ಬೋದು, ಇಷ್ಟ ಆಗಿತ್ತು ನನ್ನ bangles collection. ಸದ್ಯಕ್ಕೆ ಫ್ರೆಶ್ bangals collection ಅಂತಾನೆ ಹೇಳ್ಬೋದು. ತುಂಬಾನೇ ತೆಗ್ದು ಹಾಕ್ಬಿಟ್ಟಿದ್ದೀನಿ ನಾನು, ಯಾಕಂದ್ರೆ ಸುಮ್ಮನೆ ಬೇಡ ಅನ್ಸಿತ್ತು ನನ್ಗೆ. ಎಲ್ಲಾನು ಸುಮ್ಮನೆ ವೇರ್ ಮಾಡೋದಿಲ್ಲ ಬಿಡೋದಿಲ್ಲ, ಎಲ್ಲ ಕಲರ್ ಶೇಡ್ ಆಗಿತ್ತು ತುಂಬಾನೇ. ಹಾಗಾಗಿ ಎಲ್ಲಾನು ತೆಗೆದ್ಬಿಟ್ಟು ಎಷ್ಟು ಬೇಕಷ್ಟೇ ಇಟ್ಕೊಂಡು ಆಮೇಲೆ ನನ್ಗೆ ತೋರಿಸ್ಬೇಕಾ, ನಿಮ್ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ಸಿತ್ತಲ್ವಾ, ಹಂಗಾಗಿ ನಾನು ಎಲ್ಲಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೇನಾಗ್ಬಿಡುತ್ತೆ ಅಂದ್ರೆ ಕರೆಕ್ಟ್ ಪಾಯಿಂಟಿಗೆ ಇಡ್ಬೇಕು ಇದನ್ನ. ತಕ್ಷಣನೇ ಇನ್ನೊಂದು ಬ್ಯಾಂಗಲ್ಸ್ ಹಾಕಿ ಈ ತರ ಇಟ್ಟರೆ ಏನ್ ಪ್ರಾಬ್ಲಮ್ ಆಗಲ್ಲ. ಎಲ್ಲಾನು ಸಡನ್ಲಿ ಹಾಕಿದ್ರೆ ಅದಕ್ಕೂ ಪಾಪ ಜಾಸ್ತಿ ಲೋಡಿಂಗ್ ಆದ್ರೆ ಕಷ್ಟ ಅಲ್ವಾ, ಒದ್ದಾಡುತ್ತೆ. ಓಕೆ, ಪರವಾಗಿಲ್ಲ ನೋಡಿ. ಇದಾಗಿತ್ತು ನನ್ನ bangles collestions ವಿಡಿಯೋ. ಸ್ವಲ್ಪ ಫ್ಯಾನ್ ಆಫ್ ಮಾಡ್ಬಿಟ್ಟಿದ್ದೇನಲ್ಲ, ತುಂಬಾನೇ ಶೆಕೆ ಅಂತಾನೆ ಹೇಳ್ಬೋದು ನೋಡಿ. ಅದರಲ್ಲೂ ನಮ್ ಕಡೆ ಅಂತೂ ಫುಲ್ ರಾಯಚೂರು ಡಿಸ್ಟಿಕ್ ಅಂಡ್ ಈ ಕಡೆ ಬಂದ್ರೆ ತುಂಬಾನೇ ಫುಲ್ ಶೆಕೆ ಅಂತಾನೆ ಹೇಳ್ಬೋದು. ಕಂಪ್ಲೀಟ್.